ನಮ್ಮ Bannadha Badhuku YouTube ಚಾನಲ್ಗೆ ಸ್ವಾಗತ. ನಾನು ಇಂದು ನನ್ನ ಲಾಗ್ ಶುರು ಮಾಡ್ತಾ ಇದ್ದೀನಿ. ಈಗ ನಾನು ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಟೂ ವೀಲರ್ ಪಾರ್ಕ್ ಮಾಡಿ ಮೆಟ್ರೋ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ಈಗ ಟಿಕೆಟ್ ತಗೊಂಡು ವೈಟ್ ಫೀಲ್ಡ್ ಕಡೆ ಹೋಗೋ ಮೆಟ್ರೋದಲ್ಲಿ ನಾನು ಬೈಯಪ್ಪನಹಳ್ಳಿ ಸ್ಟೇಷನ್ಗೆ ಹೊರಟಿದ್ದೀನಿ. ಬನ್ನಿ. ಮೆಟ್ರೋ ಬಂತು. ಒಳಗಡೆ ಹೋಗಿ ನನ್ನ ಸ್ಟಾಪ್ ಬರೋವರೆಗೂ ನಮ್ಮ ಬೆಂಗಳೂರು ಹೇಗಿದೆ ಅಂತ ನೋಡ್ರಿ. ಈ ಕಡೆ ಗಿಡ ಮರ, ಆ ಕಡೆ ಸುಂದರವಾದ ಕಟ್ಟಡಗಳು, ಮೈದಾನ. ಕಣ್ಣಿಗೆ ಹಬ್ಬ ಕಣ್ರಿ ನಮ್ಮ ಮೆಟ್ರೋ. ಇಳಿದ ತಕ್ಷಣ ನಾನು ಆಟೋ ಬುಕ್ ಮಾಡಿಕೊಂಡು CV Raman ನಗರದಲ್ಲಿರುವ ಪಾರ್ಟಿ ಹಾಲ್ ಬೀಗರೂಟಕ್ಕೆ ಎಂಟ್ರಿ ಕೊಟ್ಟೆ ಕಣ್ರಿ. ಆಲ್ರೆಡಿ ನಮ್ಮೂರು ಬಸ್ಸು ಬಂದು ನಿಂತಿತ್ತು. ನನಗಾಗಿ ನನ್ನ ಸ್ನೇಹಿತ ನನ್ನ ಬರುವಿಕೆಗಾಗಿ ಕಾದು welcome ಮಾಡಿಕೊಂಡ್ರು. ನಂತರ ಒಳಗಡೆ ಹೋಗಿ ಗಂಡು ಹೆಣ್ಣು ಜೊತೆ ಒಂದು ಫೋಟೋ ಶೂಟ್ ಮುಗಿಸ್ಕೊಂಡು ನಂತರ ಭೋಜನ ಸವಿಯಲು ಹೊರಟಿದ್ದೀನಿ. ಬನ್ನಿರಿ. ಬಾಲ್ಯದ ಸ್ನೇಹಿತ ನಾಗರಾಜ್ ಅವರು ನನ್ನ ಕಡೆ ಬಂದು, ಹೇಗಿದೆ ಮಲ್ಲಿಯವರೇ ಊಟ ಅಂತ ಕೇಳಿದ್ರು. ನಾನು ಸೂಪರ್ ಅಂತ ಹೇಳಿದೆ. ನಮ್ಮ ಊರ ನನ್ನ ಜನರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಮಾತಾಡಿಸ್ಕೊಂಡು, ನಮ್ಮ ಊರಿನ ಹಿರಿಯ ತಲೆ ಪಾಪ ಅವರು ನನ್ನ ನೋಡಿ ತುಂಬ ಖುಷಿಪಟ್ಟರು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.